ಲಪಡಾತು ಮೊನ್ನೆ ಯಾಕೆ ಮದುವೆ ಆತು, ಕೈ ಮುಗಿತೀನಿ ಮದುವೆಗೆ ಬಾರೋ ಅನ್ನತಿತ್ತು. ತಾಪಾತು ತ್ರಾಸಾತು ಹೆಂಗ ಮರಿವುದು ತಿಳಿದಾತು, ನಾವು ತಿರುಗಿದ ಜಾಗ ಖಾಲಿ ಆಗೋತು, ನಾವು ತಿರುಗಿದ ಜಾಗ ಖಾಲಿ ಆಗೋತು.
ಎಂಥ ಕರ್ಮ ರೀ ನಮ್ಮ ಸಾವು ಮಟ್ಟ ಕಲಿತ್ರು ಸಾಹೇಬ್ ಆಗಲಿಲ್ಲ. ಇವನು ವಯಸ್ಸು 30ಆದ್ರೂ ಮದುವೆ ಆಗಲಿಲ್ಲ. ಇದು ಒಂದು ಜನ್ಮನ. ಥೂ, ನಾವು ಹುದ್ದೆ ಹುಡ್ಕೊಂಡು ಎಲ್ಲಿ ಆದರೂ ಸಾಲಿ ಕೇಳ್ತಾರೆ. ಸಾಲಿ ಕಲ್ತನ್ರಿ ಅಂದ್ರೆ ಲಂಚ ಕೇಳ್ತಾರೆ. ಲಂಚ ಕೇಳಕ್ಕೆ ಲಂಚ ಕೊಡ್ಬೇಕಂದ್ರೆ ನಮ್ಮ ತಿಕ್ ನಮ್ಮ ಅಪ್ಪ ಸಣ್ಣವಿದ್ದ ಕಟ್ಟಿದ್ದ ಐದು ಎಳಿ ಹುಡ್ದಾರ ಬಿಟ್ರೆ ಏನೂ ಗತಿ ಇಲ್ಲ. ಬ್ಯಾಡ ಅಂತ ಮತ್ತೆ ಚೀನಾಕ್ ದುಡಿಯಾಕ ಹೋದೆ. ಅಲ್ಲಿ ನೋಡಿದ್ರೆ ಮಂಗ್ಯನ ಮಕ್ಳು ಒಬ್ಬರು ಅನ್ನನ ತಿನ್ನೋಲ್ರಿ, ಬರೀ ಹಾವು ತಿನ್ನಿ ಚೋಳು ತಿನ್ನಿ ಇಂಥದ ತಿಂತಾರ. ಇನ್ನು ನನಗೇನಾರು ತಿನ್ನಿ ಸಾಯಿ ಹೊಡೆದಾರ ನೆಟ್ಟಗೆ ಅಲ್ಲಿ ಬಿಟ್ಟು ಇಲ್ಲೇ ಬಂದೆ. ಇಲ್ಲೇ ದುಡ್ಕೊಂಡು ತಿಂದ್ರೆ ರಗಡ್ ಐತೆ, ಆದ್ರೆ ಹೆಂಗೆ ದುಡಿಬೇಕನ್ನೋ ನ್ಯಾಕ್ ಬೇಕು ಮನುಷ್ಯಾಗ. ಏನಿಲ್ರಿ, ಬೆವ್ರು ಸುರ್ಸುದ್ರೋಗ ಏನಿಲ್ಲ. ಮಂಡ್ ಕೋತಾ ತೊಗೊಂಡು ಸೀಸನ್ ಚಾಲೂ ಆತಿಲ್ಲ, ಊರಾಗ ಅಡ್ಡಾಡೋದು. ಯಾವರ ಕರೆದು 50,000 ಅಡ್ವಾನ್ಸ್ ಕೊಡ್ತಾನ, ಅವ್ನ ಕಡೆ ಇಸ್ಕೊಂಡು ಇವನ್ ಕಡೆ ಇಸ್ಕೋದು, ಇವನ್ ಕಡೆ ಇಸ್ಕೊಂಡು ಸುಳ್ಳು ಹೇಳಿ ಅವ್ನ ಕಡೆ ಇಸ್ಕೋದು. ಕಬ್ಬು ಕಡೆಯಂಗಿಲ್ಲ, ಕೋತಾ ಮನ್ಯಾಗ ಇಟ್ಟು ಊರು ಬಿಟ್ಬಿಡುದು. ಮತ್ತು ಸೀಸನ್ ಮುಗಿದಿಂದ ವಾಪಸ್ ಬರೋದು, ಯಾಕಪ್ಪ ಕಬ್ಬು ಕಡ್ಯಾಕ ಬರಲಿಲ್ಲ ತರ ಅಪೆಂಡಿಕ್ಸ್ ಆಪರೇಷನ್ ಆಗಿ ಬಿಗ್ರ ಮನ್ಯಾಗ ಒಸ್ತಿದ್ನ ಅಂದ್ಬಿಡು. ಮುಗೀತಿ, ಇಷ್ಟೇ ಐತ್ ಜೀವನ. ನಾ ಏನು ಹೋದ್ನಿ, ನಾನು ಸೊಸಿ ಭಾಳ ಹಚ್ಕೊಂಡಿದ್ದಳು. ಆಕಿ ನನ್ನ ಸಂಬಂಧ ಕೂಳರ ತಿಂದಾಳಿಲ್ಲ ಯಾಬಲ್ಲ. ನಮ್ಮ ದೋಸ್ತ ಒಬ್ಬ ನಾತು ಬೇರಿನ ಗತೆ ಇದ್ರು ಕಿಸೆದ ತಾಳಿನ ಇಟ್ಕೊಂಡು ಅಡ್ಡಾಡಕತ್ತಿದ್ದ. ಆ ಮಂಗ್ಯನ ಮಗ ಏನಾರು ಕೊಳ್ಳಿ ತಾಳಿ ಕಟ್ಟಿದ್ದಂದ್ರೆ ನಾನು ಎಲ್ಲಿ ಹೊಯ್ಕೋತ ಕಳಿಸ್ತಾನೋ ಚಿಂತೆ ಇರ್ತೈತೆ ನನಗೆ. ಹಲೋ.
ಯಾಕ್ಲೋ?
ಸರ್, ನಾಯ್ಕ ದವಾಖಾನೆ ಚಲೋ ಐತೆ ನೋಡ್ರಿ, ಅಲ್ಲೇ ಹೋಗ್ರಿ ನೀವು.
ಎದಕ್ಕ?
ಮತ್ತು ಪೇಷಂಟ್ ಗತೆ ಹಿಂಗೆ ಹಾಕೋ ತೆಪ್ಪಿಗೆ ಹಾಕೊಂಡ.
ಏಯ್, ನನ್ನ ಕನ್ನಡ ಬರಲ್ಲ, ಹಿಂಗಾಯ್ಸಿಗೋ.
ನಾ ಮಿಂಡ್ರಿ ಅಂದ್ರೆ ನನಕಿ ಮಿಂಡ್ರಿ ಮಗ ಅದನ್ನ. ಏ ಅಣ್ಣ, ಉಪ್ಪೆ ಮಾತಾಡ್ಬೇಡ, ಸೈಡ್ ಸರಿ. ನಾ
ಕನ್ನಡ ಬರಲ್ಲ, ಹಿಂಗಾಯ್ಸಿಗೋ.
ಯಾಕ, ನಿಮ್ಮವ್ ಏನಾರ ಬ್ರಿಟಿಷರಿಗೆ ಮದ್ದಿನ ಬಿಸಿಲಾಗ ಬಿಸಿ ಬಿಸಿ ಉಪ್ಪಿಟ್ಟು ಮಾಡಕ್ ಹೋಗಿದ್ದಳು?
ಇಲ್ಲ, ಅವಲಕ್ಕಿ ಮಾಡಕ್ ಹೋಗಿದ್ಲು.
ಅದಕ್ಕ ನಿಮ್ಮ ಚಿತ್ರಾನ್ನ ನಮಗ ಹುಟ್ಟಿನಿ. ಏ ಸೈಡ್ ಸರ್ಲೇ.
ಏ ಯಾವ್ಲೇ? ಏ.
ನೀ ಹಿಂಗ್ ಮಾಡ್ಬೇಕಪ್ಪಾಜಿ.
ನಾ ಮಾಡಲ್ಲ ಅದನ್ನ.
ಯಾಕ?
ಅಸಹ್ಯ ಮಾಡ್ತಿ, ತಂಡೆತ್ತಿ ಅಂತೇಳಿ.
ಮಹಾಪ್ರಭು, ಮತ್ತು ಅವರೆಲ್ಲದಾರ ಕಾಣವಲ್ರಲ್ಲ.
ಯಾರು?
ಮುಂದ್ ಮುಂದೆ ಹಲಿಗೆ ಬಾರ್ಸಾರ, ಪಟಾಕಸಿ ಹಚ್ಚಾರ.
ಇನ್ನಿಬ್ರನ್ನ ಬಿಟ್ಟಲ್ಲ.
ಯಾರ್ಯಾರು?
ಬೆಂಕಿ ಹಿಡಿಯಾಕೊಬ್ಬ, ಹೊಯ್ಕೊಳಕೊಬ್ಬ ಬಾ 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 ಅಂತೇಳಿ. ನನ್ನ ಹೆಣದ ಮನೆ ಹುಡುಗಿ ಹೊಂಟೈತೆ ಇಲ್ಲಿ.
ಮತ್ತೆ ತೆಪ್ಪಿಗೆ ಗಿಪ್ಪಿಗೆ ಹಾಕೊಂಡು ಸೇಮ್ TB patient ಗತೆ ಹೊಂಟೆ, ಅದಕ್ಕಂದೆ.
ನಂದಾತು.
ನಿಂದಾಯಿ ಭಾಳ ದಿವಸ ಆತ್ ಬಿಡು, ಪೌಷ್ಟಿಕ ಗುಳಿಗೆ ಚಾಲು ಆಗ್ಯಾವು.
ಏನ?
ಫೈನಲ್ ಸ್ಟೇಜ.
ಯಾವುದು?
ಏಡ್ಸ.
ಏ ಅಲ್ಲಲೇ ಅಪ್ಪ.
ಮತ್ತ?
ನನ್ನ ಮದುವೆ ಆತು.
ಅಪ್ಪ.
ಛೀ ಕಳ್ಳ. ನಿಂದು ಮದುವೆ ಆತ, ನಿಂದು ಮದುವೆ ಆತ.
ಯಾಕೆ ನಾ ಮನುಷ್ಯರಿಗೆ ಹುಟ್ಟಿಲ್ಲನು?
ನಾ ಏನ್ ಬಂದು ಹನಿಕೆಕ್ ನೋಡಿ ನಾನು. ನೀ ಯಾರಿಗಾರ ಹುಟ್ಟ ಆ ಮಾತು ಬೇರೆ, ನಿನ್ನ ಮದುವೆ ಆತಲ್ಲ ಬಾ ಚಲೋ ಆತ್ ನನಗ. <laughs> ನಿನಗೂ ಅನುಕೂಲ ಆತ್, ತಂಡಿದಿಂದಾಗ ನನಗೂ ಅನುಕೂಲ ಆತ್.
ನಿನಗೆ ಹೆಂಗೆ ಕರ್ಕೊಲತ್ತು?
ಇಲ್ಲೆಲ್ಲರೂ ಸಾಕ್ಷಿ ಅದಾರ. ನೀನ ಏನು ಹೇಳಿದ್ದಿ?
ಏನಂತ?
ಇನ್ ಮೇಲಿದ್ದ ಈ ಊರಲ್ಲಿ ಕಲಿಯುಗದಲ್ಲಿ ಗರ್ಜಿಸಿದ ಕರ್ಣಾರ್ಜುನರಾಗೋಣ, ಇನ್ ಮೇಲಿದ್ದ ದೋಸ್ತಿಗೆ ದೋಸ್ತಿ ಏನೇ ಬರ್ಲಿ, ಅಂದ ಮ್ಯಾಲ ನಿಮ್ಮ ಹೆಂಡ್ರು ನಮಗೂ ಇರ್ಲಿ.
50-50. ಒಗ್ಗಟ್ಟಿರಲಿ. ನನ್ನ ಏ
ಕೊಡೋ ಇಲ್ಲಿ ಕುಂದ್ರ ಹೇಳಕ್ಕಿಗೆ, ಇಲ್ಲಿ ಕುಂದ್ರ.
ಏ
ನನ್ನ ಬಾಹು ಭುಜದ ಮೇಲೆ ಕೂರುತ್ತೆ.
ಅಲ್ಲಿ ತೋನ ಪುಟ್ಟೆ ಮತ್ತೆ ಇವನ್ ತೊಡಿ ಎಲ್ಲಿ?
ಲೆಗ್ ಪೀಸ್ ಇವು.
ಏ ನಿನ್ನ ಅವನ ನಿನಗೆ ಯಾಕೆ ನಮ್ಮ ಹೆಂಡ್ರ ನಿಮ್ಗೆ ಯಾಕೆ ಇರ್ಬೇಕು?
ಮತ್ತು ದೋಸ್ತಿ ಅಂದಮೇಲೆ ಎಲ್ಲ ಸಂಭಾಳಿಸ್ಕೊಂಡು ಹೋಗುದಪ್ಪ.
ದೋಸ್ತ್ಯಾಗ ಕುಡಿಯೋ ತಿನ್ನೋದಷ್ಟ ಅಣ್ಣ, ಹೆಂಡ್ರೊಳಗಿಲ್ಲ.
ಆತಳೆ ಹಿಂಗ ನೋಡ್ಲಿ, ನೀವು ಮೊದಲು ದೋಸ್ತಿ ಹತ್ತೀರಿ, ಎಂಟ್ರ ಆಗೋಣ ದೋಸ್ತರನ್ನ ಮರ್ತೀರಿ. ಅಪ್ಪ
ನಾವತ್ತ ಹೇಳೀನಿ ಆಸ್ತಿ ಇರಲಿ ದೋಸ್ತಿ ಹೋಗಲಿ ಅಂತೇಳಿ.
ಹಾ ಚಲೋ ಮಾಡಿ. ಆಕಿ ಹೇಳು, ಮಾಡಲ್ ಯಾವ್ದಿದು?
ಏನಂತ? ಏಯ್ ಸತ್ಯ ಇಲ್ಲ,
ಇದೇ ಯಾರ್ಲೇ ಹಣ?
ಅದು ಆಮೇಲೆ ತೋರಿಸ್ತೀನಿ. ದಿಗ್ಭ್ರಾಂತನ ಹಾಕಿ ನೀನು.
ಹೌದಾ? ಹ್ಞೂ
ಅಮ್ಮ ಇವ ನನ್ನ ದೋಸ್ತ.
ಹ್ಞೂ ಮಾಡಲ್ ಯಾವುದು?
ಈ ಮಾಡಲ್ಲ 2025.
ಚೆಸ್ಸಿ,
ಗಣಿ,
ಟಯರ, ಟೂಬಾ
ಶಿರೋಳ, ಜಮಖಂಡಿ,
ಎಲ್ಲ ಓಕೆ. ಐಲ್ ಯಾವ್ದು ಹಾಕ್ತಿ?
ಸ್ವಂತ ಕಂಪ್ನಿ ಇದು.
ನಂದು ಹಾಕ್ಬೇಕು, ಚಲೋ ಇತ್ತು.
ಬ್ಯಾಡ, ಇಂಜನ್ ಸೀಜಾಗಿ ಹೋಗ್ತೈತೆ ಅದ್ರದ್ದು.
ಬ್ಯಾಡ, ಇಂಜನ್ ಚಾಲ್ತಿ ಒಳಗಿರ್ಬೇಕದು. ಓಕೆ ಹೇಳು.
ಏನಂತ?
ಎಲ್ಲ ಓಕೆ, ಓನರ್ ರೇಸ್ ಆಗ್ಯಾವು.
ಯಾಕಲೇ ಕಾಲ್ಮರ್ಲಿ ಹೊಡೆದೆ ನಿನ್ನ? ಏಯ್
ಯಪ್ಪ ಯಾಡತ್ತ
ಸೈ ಏಯ್
RC card ನೋಡಿಲ್ಲ.
ಓ ಆಕೆ ಹೇಳಿದ್ನಿ ಅಪಾರ್ಥ ಮಾಡ್ಕೊಂಡು.
ಯಾಡ ಅಂದಳು.
ಒಂದು ಶೋರೂಮಿಂದು ಒಂದು ನಂದು ಸಿಂಗಲ್ ಓನರ್ ಲೇ ಮಗನ.
ಶೋರೂಮ್ದನೆ ಗಾಡಿ? ಶೋರೂಮ್ ಗಾಡಿ ಅಂದು ಬೀಗ ಬೇಡ. ಎಷ್ಟು ಮಂದಿ ಟ್ರಯಲ್ ನೋಡಿ ಹಚ್ಚಿರ್ತಾರೋ ದೇವ್ರಿಗೆ ಗೊತ್ತು.
ಅದಕ್ಕೆ ನಾನ ಮುಂದೆ ನಿಂತು ರೆಡಿ ಮಾಡಿಸ್ಕೊಂಬಂದಿನಿ ಇದನ್ನ.
ನೀ ಏನೋ ಓಡಿಸ, ಲೈಸೆನ್ಸ್ ಇಲ್ಲದು ಬೇವರ್ಷ ನನ್ನ ಮಗ. ನೀ ಯಾವ ಗಾಡಿ ಹೊಡೆದಿರ್ಬೇಕು?
ಯಾಕಿಲ್ಲ, ಎಕ್ಸ್ಪೈರ್ ಆಗೈತೆ ಅಷ್ಟೇ.
ಹಾಂ ಮತ್ತ
5,000 ಕಟ್ಟಿದ್ರೆ ನಾಳೆ ಹೆವಿ ಲೈಸೆನ್ಸ್ ಆಕೈತಿ ನಂದು.
ಅದೇನಾರ ಯಾಕೆ ಹೋಗಲ್ಲ ಆಕೆ ಹೇಳು.
ಮುಟ್ಟಿ ಮಾತಾಡ್ಸ್ಬಾಡ್ಲಿ.
ಓ ಜಡ್ ಒಂದು ಐತಲ್ಲ, ಮತ್ತೆ ಮುಟ್ಟು ಮಾತಾಡ್ಸ್ಬೇಡ ಅಂದಲ್ಲ.
ಹಾಂ, ಯಾರಿಗೈತಿ ನಿನ್ನ ಅವನ.
ಆಕೆ ಹೇಳ, ನಮ್ಮ ದೋಸ್ತಿವ ಮದುವೆಗಿದ್ದಿದ್ದಿಲ್ಲ, ಈಗ ಬಂದಾನ, ತೆಗೆದು ತೋರ್ಸಂತೇಳು.
ಏನಂತ? ನಮ್ಮ ದೋಸ್ತಿವ ಇದ್ದಿದ್ದಿಲ್ಲ, ಈಗ ಬಂದಾನ. ಏನ?
ಸೆರಗನ್ನು ತೆಗೆದು ಮುಖವನ್ನು ತೋರಿಸಂತೆ.
ನಮ್ಮ ಹೆಂಡ್ರ ಮೊಸಳಿ ನಿಂಗೆ ಯಾಕೆ ತೋರಿಸ್ಬೇಕು?
ನಾಳೆ ನಿಮ್ಮ ಹೆಂಡ್ರ ಇವ್ರ ಹತ್ತು ಗೊತ್ತಾಗಲಾರ್ದ ಇರಾನ್ ದೇವ್ರಿಗೆ ದೀಪ ಹಚ್ಚಕ್ ಬಂದಾಗ ನಾವು ಹೊತ್ಕೊಂಡು ಹೋದ ನಿಂತು ಹೊಯ್ಕೋತೇನ?
ಇಲ್ಲ ನಾ ಆಕಿನ ಹೊರಗೆ ಬಿಡಂಗಿಲ್ಲ.
ನೀವು ಹೊರಗೆ ಬಿಡ್ಲಿಕ್ಕೆ ನಾವು ಹೊರಗೆ ಕರೆಸ್ತೀವಿ ಅಲ್ಲಿ.
ಕರ್ಸ್ತಿ ಬಿಡು, ಅದನ್ನ ಮಾಡ್ತಿ ಕೆಲಸ.
ಮೊದಲ ಹಾಂ ಮೊದಲ ಹಲಗಲಿ ಹುಡುಗರು ನಾವು ಕೇಳಿವನು.
ಇವನು ಬಿಡಬಾಡಿ ಮೂರನೇ ಸ್ಕೆಚ್ಚಕ್ಕೆ ನೋಡಿವ.
ಅವ ಯಾವಾಗ ಬಂದಾನ?
ಯಾರು ಎಲ್ಲ ಯಾವಾಗ ಭಾಳ ಆಗ್ತದ. ನಾನು ಕರ್ಸೀನಿ, ಫೋನ್ ಹಚ್ಚಿ ಬೇಕಂತ ಮುದ್ದಾಮ್ ಕರ್ಸೀನಿ.
ಚಲೋ ಚಲೋ ಮಾಡಿ, ಇಂಥದ್ದು ಇಂಥದ್ದು ಮಾಡಿ ಇಂಥದ್ದು.
ಹಾಂ ಹಾಂ, ನೀ ಅಂಥವ ಮಾಡ್ಬರ್ರಿ.
ನಾನು ಅದಕ್ಕೆ ಬಿಟ್ಟ ನಾವು.
ಹಾಂ,
ಅವ ಮನಿ ತಳಕ್ ನಿಂತಾನ, ನನ್ನ ಇಂಥದ್ದು ಮಾಡಕ್ಕೆ ಹಚ್ಚ ನಾವು.
ಇಂಥವು ಊರು ತುಂಬ ಸಂಧ್ಯಾಗ ಒಂದು ಮೂಲ್ಯಾಗ ಒಂದು ಇಟ್ಕೊಂತ.
ಹಾಂ, ಇರ್ಲಿ, ನಿನಗತೆ ಸೆಕೆಂಡ್ ಓನರ್ ಕೊಟ್ಟಾಡಕ್ತಿಲ್ಲ.
ಏ, ನಿನ್ನ ಮೂಗುನ್ಯಾಗ ಮೂಲಂಗಿ ತುರುಕಲಿ ಮೂಗು ನೋಡಿ ಹೋಗ್ಲಿ.
ನಿಂದ್ರಾಗ ತುರ್ಕೋ.
ನಂದಿನಂತೀಗ ಸಂಪಿ ಹೂವು ಆಗೈತಿ ನಿಂದ.
ನಂದು ದಾಸಾಳು ಆಗೈತನ.
ಹಾಂ, ಮತ್ತು ಇಷ್ಟು ತಗಲ ಅಳ್ಳೈತಿ ಅದು.
ಮತ್ತ ಹಾಕಿದು ಕೆಂಡ ಸಂಪಿಗೆ.
ಆಕಿಗೆ ಏನೋ ಅಲ್ಲಿ ಬ್ಯಾಡ,
ತಮ್ಮನ ಕುತ್ತಿಗೆ ಚಿಕ್ಬಿಡ್ತ ಮತ್ತ.
ಅಲ್ಲಿ ಬ್ಯಾಡ.
ಮತ್ತ ಚಾತ್ನ ಮತ್ತ.
ಹಾಂ,
ಆಕಿ ಹೇಳಕ್ಕಿಗೆ.
ಏನಂತ ಹೇಳ್ಬೇಕು?
ನಮ್ಮ ದೋಸ್ತಿವ ಮದುವೆ ಆಗಿದ್ದಿದ್ದಿಲ್ಲ.
ನಮ್ಮ ದೋಸ್ತಿವ ಇದ್ದಿದ್ದಿಲ್ಲ. ಹಾ, ಜರ ತುರ್ಸು.
ತುರ್ಸಕ್ಕೆ ನನ್ನ ಗಜಕರ್ನಾಗೈತಾನ.
ಅವ್ರ ಭಾಷೆದಾಗ ತೋರ್ಸನಾಗ ತೋರ್ಸ್ ಅಂತಾರ,
ತುರ್ಸನಕ
ತೋರ್ಸ್ ಅಂತಾರ,
ಇನ್ನ ಕೆರ್ಕೊ ಅನ್ನಕ
ಹರ್ಕೋ ಅಂತಾರ, ಶಿವ್ರ ಕಟ್ ಅಂತಾರ, ಮಾರಿ ಬಾ ಅಂತಾರ.
ಹಂಗಾರ ಕಾತ್ರಕ್ಯಾಗ ಮಾರಿ ಬಾತಾರನ.
ಹಾ,
ಸೋಮಾರ ರೋಗ ಇಲ್ಲಿ ಮಂಗಳಾರ ಇದ್ದಂಗೆ ಐತ್ ನೋಡು.
ಅವನ ಮಾ ಕಾಂಗಿತ್ ಜಾಲ ಕಾಂಜೋ ಏನ ಏನಂತ?
ಚಂದಂಗೆ ಹೇಳಕ್ಕಿ. ಇವ ನನ್ನ ಆತ್ಮೀಯ ದೇಶ,
ಹಾ, ನನ್ನ ಆತ್ಮೀಯ ಗೆಳೆಯ, ಅದಕ್ಕೆ ಮಾತ್ರ ಸೋಲಿಲ್ಲ.
ಪ್ರಾಣ ಸ್ನೇಹಿತ.
ಪ್ರಾಣ ಸ್ನೇಹಿತ ಲೈಸೆನ್ಸ್ ಮಾಡೋದು ಬಿಡಿಸ್ಯಾನ, ಬನಶಂಕರಿಗೆ ಹೋಲಾರ್ದಂಗೆ ಮಾಡ್ಯಾನ. ಫೋನ್ ಏನು ಕೊಟ್ಟಿ?
ನಾ ಇಲ್ದಾಗ ಅವ ಕೊಟ್ಟಾನಂತೇಳು. 70 ರೂಪಾಯಿ ಇಸ್ಕೊಂಡಿ ಮೊನ್ನೆ.
ಹ್ಞೂ,
ಹ್ಞೂ, ಸುಮ್ಮ ಅಂದ್ರೆ 70 ರೂಪಾಯಿ ಹಂಗೆ ಬರ್ತಾವನ ಬೋಸಡಿಕೆ.
ಸಾಲಿಲ್ಲ ಅದು,
ಸಾಲಿಲ್ಲ ಅಂದ್ರೆ ನಾಯಿ ಮೇಲೆ 70 ರೂಪಾಯಿ ಕೊಟ್ಟು ಚಲೋ ಇರಲಿಲ್ಲ ಅಂದ್ರೆ 7 ಸಲ ಹೋಗ್ತಾನಕಿನ. ಇನ್ನು 30 10 ಸಲ ಸುದ್ದ 30 ರೂಪಾಯಿ ತಗೊನಿ, 30 ಅಯ್ಯೋ 10 ಸಲ ಹೋಗ್ತಾನ.
ಸುಮ್ಮರ ಬ್ಯಾಡ ಬೇಡ.
ಹ್ಞೂ, ಹಂಗಾರೆ 70 ರೂಪಾಯಿ ಕೊಟ್ಟು ಚಲೋ ಮತ್ತೆ ಹೊತ್ತು ಮತ್ತೆ.
70ಕ್ಕೆ 700 ಕೊಡ್ತೀನಿ ಸುಮ್ಮರು. ಹಾಂ, ಕೊಡ್ತೀನಿ.
ಹ್ಞೂ,
ಅಮ್ಮ, ಈಕಿಗೆ ಹೆಂಗೆ ಹೇಳ್ಬೇಕಲೇ, ಕನ್ನಡ ತಿಳಿಯಲ್ಲಕ್ಕಿಗೆ.
ಯಾಕ ಮತ್ತ ಅದ ಆತನ ಈ ದೇಶದಾಗ ನಿನಗೆ ಯಾವ ಹೆಣ್ಣು ಕೊಟ್ಟ ಅಂತೇಳಿ.
ಈ ದೇಶದಕ್ಕೆ ಅಲ್ಲಕ್ಕಿ, ಅಫ್ಘಾನಿಸ್ತಾನದಕ್ಕಿ.
ಈಕಿ ಅಫ್ಘಾನಿಸ್ತಾನದಕ್ಕೆ.
ಹ್ಞೂ,
ಮತ್ತೆ ಈಕಿ ಹೆಸರು ಏನಪ್ಪಾಜಿ
ಹೇಳ್ಬೋದ?
ಹೇಳಪ್ಪಾಜಿ? ಯಾಕ ಹೆಂಡತಿ ಹೆಸರು ಹೇಳಕ್ಕೂ ಇಟ್ಟು ನಾಸ್ತಲ್ಲೋ ಮರ.
ಹಂಗ ಹೇಳಿ ಒಡಪಿಟ್ಟು ಹೇಳಿ
ಯಾವ್ದಾರ ಒಂದು ಇಟ್ಟು ಹೇಳು.
ಯಾವ್ದ ಬ್ಯಾಸರ ಯವ್ವ. ಈಕೆ ಹೆಸರು ಮಾಸುಂಬಿ ಹಿಟಾಯತ್ತುಲ್ಲಾ ಖಾನ್.
ಅಪ್ಪಾಜಿ ನನಗ ಕೇಳಲಿಲ್ಲ ಅದು, ಬರ್ಕೋತ್ನ ಒಂದ್ಸಲ. ಇನ್ನೊಮ್ಮೆ ಹೇಳು, ಇನ್ನೊಮ್ಮೆ ಹೇಳು.
ಮಾಸುಂಬಿ ಹಿಟಾಯತ್ತುಲ್ಲಾ ಖಾನ್.
ಮೋಸುಂಬಿ.
ಏ ಹೊರ್ಕೊಂಬಿಡ್ತ ನೋಡ, ಆಕಿ ಹೆಸರು ಕೆಡಿಸ್ಬೇಡ.
ಯಾಕ ಆಕಿನ ಕೆಡಿಸಿರಿ ನೋಡ್ದತನ?
ಏ ಯಾಕಲೇ ಯಾವ ಯಾಕ ಎತ್ತಬೇಡ ಬಿಡು. ನಿಂದೇನ ನಿನ್ನ ಹಿಂದ ಅಂಬರ್ತಿಯಲ್ಲ ಬಂದು ಬಂದು.
ತಾಡ್ಪತ್ರೆ ತೋರ್ಸ.
ಈಕಿ ಹೆಸರು ಕಲಿಯಕ ಒಂದು ವರ್ಷ ಆಗೈತೆ ನನಗೆ.
ಮಾಸುಂಬಿ.
ಹಿಟಾಯತ್ತುಲ್ಲಾ ಖಾನ್.
ಮಾಸುಂಬಿ ಹಿಟಾಯತ್ ಉಲ್ಲಾ ಖಾನ್.
ಅಲ್ಲಿ ಯಾಕೆ ಅಡಿಕೆ ಆಗ್ತಿ?
ಮತ್ತೆ ಎತ್ತಿದಾಗ ಕಾಣ್ತದ.
ಈಗ
ಉಲ್ಲಾ ಕಾಣ್ಬೇಕಲ್ಲ.
ಬೇಡ, ಏನು ಬೇಡ, ಹುಲ್ಲು ಬೇಡ, ಮುಳ್ಳು ಬೇಡ.
ಬ್ಯಾಡ ಬಿಡ.
ಹಾ.
ಅವ್ರ ಅಪ್ಪನ ಹೆಸರು ಹೇಳು.
ಅಯ್ಯೋ, ಇವ್ನು ಏನು ಕಂಟು ಬಂದನ್ರಿ ನನಗೆ ಹೇಳ.
ಪೂಚತ್ತ ನೋಡ, ಪೂಚರ್ ಪೂಚ, ಗೀಚರ್ ಗೀಚ.
ಆಯತ್ ಉಲ್ಲಾ ಕಮಾನ್.
ಇಕ್ಕಿದು ಉಲ್ಲಾ ಖಾನ ಒಂದು ಕಮಾನ್.
ಆಯತ್ ಉಲ್ಲಾ ಕಮಾನ್.
ಅದ ಇಕ್ಕಿದು ಉಲ್ಲಾ ಖಾನ ಒಂದು ಕಮಾನ, ಇವ್ರ ಒಂದು ಅಗಸಿ.
ಇಲ್ಲ, ದ್ವಾರ ಬಾಗ್ಲ.
ಇರ್ಬೇಕು ಇರ್ಬೇಕು.
ಏಯ್ ಸತ್ಯ ಇಲ್ಲ.
ಮತ್ತ ಅವ್ರ ಅಪ್ಪನ ಹೆಸರೇನು? ಅವ್ರ ಅವ್ವನ ಹೆಸರೇನು?
ಇವ್ರ ಅವನ ಹೆಸರ Ginger pin Francis George Fernandes.
ಹ. ಏನ್ ಚಾರ್ಜರ್ ಹೋಗೈತಾ?
ಹಾ, ಚಾರ್ಜರ್ ಹೋಗೈತಿ, ಬಂದತಿ, ಕೂತತಿ, ಇಟ್ಟತಿ, ಕರೆಂಟ್ ಹೋಗೈತಿ. ಅದಕ್ಕೆ ಯಪ್ಪ ಜಿಂಜರ್ ಪಿನ್ ಜಾರ್ಜ್ ಫರ್ನಾಂಡಿಸ್ ಲೇ. ಮತ್ತೆ ಹೇಳ ಅವಾಗ.
ಅವನ್ ಯಾಕೆ ಓದತ್ತೆ ಬಿಡ್ಲಿ, ಪೇಷಂಟ್ ಅದ್ ಮೊದ್ಲ.
ಯಾವ ಪೇಷಂಟ್ ಸತತಿ ಅದು?
ಅಯ್ಯೋ ಪಾಪ, ಚಲೋ ಮಂತನಪ್ಪ ಇವ್ರದು. ಅಲ್ಲ, ಈಕಿದು ಇದು ಕಾಣ, ಇವ್ರ ಅಪ್ಪನ ಕಮಾನ, ಇವ್ರ ಅವನ್ ಡಿಶ್. ಮತ್ತು ನಿನ್ನ ಹೆಸರೇನು? ಕೋಲಾರ ಪಿಶ್ ಏನು?
ಮೊಹಮ್ಮದ್ ರಫೀಕ್ ಉಲ್ಲಾ ಖಾನ್.
ಚಂದ ಐತ್ ನೋಡ್ಲಿ. ಮತ್ ನಾಳೆ ಹುಟ್ಟು ಮಕ್ಳಿಗೆ ಏನು ಹೆಸರು ಇಡ್ತೀರಿ?
ನೂರ್ ಜನ ರುಕ್ಸಾನ ಉಸ್ಕೆ ಬಾದ್ ರುಕ್ ಜನ.
ಹೊಸಾದಾತಪ್ಪ ಇದು. ಮತ್ತೆ ಈ ಕರ್ಗ ಹುಟ್ಟಿದ್ರೆ ಏನು ಇಡ್ತೀರಿ?
ಕರೀಂ ಸಾಬ್.
ಕೆಂಪ್ಗ ಹುಟ್ಟಿದ್ರ ಲಾಲ್ ಸಾಬ್.
ಕೆಂಪ್ ಸಾಬ, ಹಾ, ಲಾಲ್ ಸಾಬ.
ಅವನ ಕರ್ಕೊಂಡು ಹೋಗಿ. ಅಕಸ್ಮಾತ್ ತಲ್ಯಾಗ ಒಂದ ಕೂದ್ಲಿತ್ತಂದ್ರ?
ಇಕ್ಬಾಲ್. ಹುಟ್ಟಿದ ಕೂಸು ಅಲ್ಲಾಡಕತ್ರ ಶೇಖ್ ಅಬ್ದುಲ್ಲಾ ಖಾನ್. ಜುಳು ಜುಳು ಹರಿಯಕತ್ರ ಜಿಲಾನಿ.
ಚಂದ.
ಸುಮ್ಮ ಮಕ್ಕೊಂಡಲ್ಲೇ ಮಕ್ಕೊಂಡ್ರ ಸುಮ್ಮಿರ್ ಖಾನ್.
ಒಟ್ ಮುಂದೆ ಉಲ್ಲಾ ಖಾನ್.
ಆಯತುಲ್ಲಾ ಕಮಾನ್ ಇದ ನೋಡ ಅಡ್ರೆಸ್ ನಂದು, ಏನ್ ಹೇಳಕ್ ಹೋಗ್ಬೇಡ.
ಭಾರಿ ಆತಪ್ಪಾಜಿ, ಒಟ್ ಇಂಥ ಮನ್ತನ್ ಸಿಕ್ಕದ ಅಪರೂಪ.
ಅಯ್ಯ, ನಾಲ್ಕು ಒಂಡಿ ಕೊಡಿಸಿ ಮೇಸಾಕ್ ಬಿಟ್ರ ಆಕೆ ಅಲ್ಲಿ ಇರ್ತಾಳ, ಇವ್ ಇಲ್ಲಿ ಇರ್ತಾನ, ಯಾವ ಕೂಡಿರ್ತಾಳ.
ಒಟ್ಟು ಒಂಟೆ ಒಂದು ಮೇದ್ ಬರ್ತಾವಲ್ಲ, ಅದು ಪುಣ್ಯ.
ಹೋಗ್ಲಿ ಬಿಡು. ಅವ್ರವ್ರ ಹಣೆ ಬರ.
ನನಗೂ ಒಂದು ಅಲ್ಲೇ ಉಲ್ಲಾ ಮಗಲ ಯಾವಾರ ಇದ್ರ ನೋಡಪ್ಪಾಜಿ.
ಏ ಉಲ್ಲಪ್ಪಲ್ಲ ಇಲ್ಲಿ ನನಗೆ.
ಹಾ.
ಎಂಥ ದೋಸ್ತರು ನಾವು.
ಎಂಥ ದೋಸ್ತರು ನಾವು, ಹೇಳಕ್ಕಿ ಚಂದಂಗ ತಿಳಿಸಿ ಹೇಳಕ್ಕಿ. ನಾವು ಭಾರಿ ದೋಸ್ತರು.
ಚಡ್ಡಿ ಚಡ್ಡಿ ದೋಸ್ತರು ನಾವು.
ಗುದ್ದಾಡಿ ಒಂದ ಚಡ್ಡೆ ಹಾಕ್ತಿದ್ವಿ ನಾವು.
ಏನ?
ಕಾಲು.
ನಾ ಕಾಲು ತಕ್ಕೊಂಡೆ.
ಹಂಗ್ಯಾಕೆ ತಗೋತಿದ್ ನೀನು?
ಹೋಗಲೇ, ಹೊಲಸಾಟ ಮಾಡಕತ್ತಿದ್ದೆ ಚಡ್ಡ್ಯಾಗ.
ಅದೇನಿಲ್ಲ, ಬಂದಿಂದ ಕಮಿಟಿ ಅವ್ರ ಶಿಸ್ತ ಅನ್ನ ಸಾರು ತಿನ್ನಿಸ್ಬಿಟ್ರಲ್ಲ, ಸಾರ ಕೊಬ್ಬರಿದಿತ್ತು, ತೊಡಿ ಹಿಡಿದ ಜಾಡ್ಸಿತ್ತದು, ಅದಕ್ಕೆ ಚಡ್ಡಿ ಹೊಲಸಾಗಿತ್ತದು.
ಚಡ್ಡಿ ಹಂಗೈತೆನದು?
ಬಿಸಿಲಿಗೆ ಒಣಕಿನ ಕಟ್ಟಿ ಕಟ್ಟಿ ಕೆಬ್ಬನಾಗೈತಪ್ಪ.
ಹಂಗ ಇಡೋದನ್ನ.
ಹಂಗೆ ಏನು ಇಡ್ತಿ? ಕೆಪ್ಪನಾದದ್ ನೋಡಿ ಚೀನಾದವ್ರು ನೋಡಿದವ್ರನ್ನ 2.5 ಕೋಟಿ ರೂಪಾಯಿ ಫೋನ್ ಪೇ ಮಾಡಿ ಹೆಲಿಕಾಪ್ಟರ್ನ ತೊಗೊಂಡು ಹೋಗ್ಬಿಡ್ಬೇಕಾ?
ಯಾಕ?
ಅಮಲ್ಜರಿ ಬಸ್ ಸ್ಟ್ಯಾಂಡ್ ದಾಟಿದ್ರು ನೋಡಿ ಈಗ. ಚಡ್ಡಿ ವಜ್ಜ ಐತಲ್ಲ, ಹೆಲಿಕಾಪ್ಟರ್ ಒದ್ದಾಡ್ಕೋತ ಹೊಂಟದ.
ಎದಕ್ಕೆ ಹೋಯ್ದ್ರ ಅದನ್ನ?
ಅವ್ರ ಸೈನಿಕರು ಬುಲೆಟ್ ಪ್ರೂಫ್ ಜಾಕೆಟ್ ಮಾಡಿಸ್ತಾರಂತ.
ಥೋ, ಅದನ್ನ ಯಾಕೆ ಕೊಟ್ಟು ಕಳ್ಸಿದ್ಲಿ?
ಯಾಕ?
ನಾನು ಇಬ್ಬರದು ಅದನ್ನ ದಿಲ್ ಆಕಾರನ ಕಟ್ ಮಾಡಿಸಿ ಫೋಟೋ ಹಚ್ಚಿ ಗಾಡಿಗೆ ಬಡಿಯೋ ವಿಜ್ಞಾನ ಅದನ್ನ.
ಇವಂದು ಹಚ್ಚು.
ಏ ಸತ್ಯ ಇಲ್ಲ, ಸತ್ತಾನ.
ಸತ್ತಾನ, ಅದಕ್ಕೆ ಕರ್ಸಿ ಅವನ್ನ. ಚಲೋ ಆತಪ್ಪ. ಆಕಿ ಹೇಳ.
ಏನಂತ?
ನಮ್ಮ ದೋಸ್ತಿವ.
ನನ್ನ ದೋಸ್ತಿವ.
ನಾ ಇಲ್ದಾಗ ಅವ ಬರ್ತಾನಂತ ಹೇಳಿ.
ಎದಕ್ಕ?
ಮನ್ಯಾಗ ಏನ್ರ ಕೆಲ್ಸ ಇದ್ರ ಮಾಡಕ.
ಎಲ್ಲ ಕೆಲಸ ಮಾಡಿ ಬಂದಿರ್ತೀನಿ.
ಏ, ನೀ ಏನ ಮಾಡಿದ್ರು ಒಂದರ ಉಸಿತ್ತು ಬಲೆ.
ಏನು ಉಳಿಸಿರಂಗಿಲ್ಲ ನಾನು.
ಏ, ಚಾ ಮಾಡುತ್ತೆ ಕಾರ್ಪುಡಿ ಕಲ್ಯಾದ್ರೆ ಮತ್ತೆ.
ಮಸಾಲೆ ಪುಡಿ ಹಾಕ್ತೀನಿ.
ಚಾ ಆಗಂಗಿಲ್ಲ, ಅದು ಚಿಕನ್ ಶೇರ್ವಾಗತ್ತ.
ಅದ ಬೇಕಾಕಿಗೆ ಅರ್ಧಂಬರ್ಧ ತಿಂದು ಬಂದೀನಿ ಇವತ್ತು.
ಅದನ್ನ ಕುಡ್ಸಕ್ಕಿ.
ಹಾಂ ಅಮ್ಮ, ಏನೋ ಪಾಪ ಹಸುಳೆ ಕೂಸು ಕಾಲ್ ಬಿದ್ದು ನನ್ನ ಕಾಲ್ ಬಿದ್ದು ಕಿರ್ಬಳ ಚೀಪಿ ಬೇಡಿಕೊಳಕತ್ತಾನ.
ಅಪ್ಪಾಜಿ, ಕನಸು ಕಾಣ್ಬೇಡ, ನಾ ಯಾವಾಗ ಬಿದ್ದೇ ಇಲ್ಲ.
ಸುಮ್ಮ ಬಿಲ್ಡಪ್ ಏನೈತಿ?
ಹಾ ಹಾ, ನೀನ್ ನಂದು ಚೀಪಿ ಅತ್ತ.
ಹಾಂ ಚಿ
ಹೆಬ್ಬಾಳ್.
ಹಾಂ ತುರ್ಸ್.
छोड़ो जी.
ಕಾಲ್ಮರ್ರಿ ಓಡ್ಸಕ್ ನೋಡ್ಲಿ ಆಕಿ.
ಯಾಕೆ?
ಬಂದಿಂದ ಊಟ ಮಾಡಿ ಸರ್, ಈಗೇನು ಚೋಡಾ ಕೇಳ್ತಾಳೆ? ಯಾ ಅಂಗಡಿ ತೆಗೆದಿರ್ತಾವ?
ಚೂಡ ಅಲ್ಲಿ ಚೋಡೋ ಜನರ ಇರ್ಲಿ ಬಿಡ್ರಿಪ್ಪ ಅನ್ಲಕ್ಕಿ.
ಚೋಡೋಜಿ ಅಂದ್ರ?
ಇರ್ಲಿ ಬಿಡ್ರಿಪ್ಪ.
ಸೂಸ್ಲಾಜಿ ಅಂದ್ರ ಮಾಡಿ ಹೋಗ್ಲಿ ಬಿಡ್ರಿ.
ಹಾ, ಎಲ್ಲ ಮುಗಿಸುವರಿಯಪ್ಪ ಅಂತ ಅರ್ಥ.
ಮತ್ತಿನ್ನು ಉಪ್ಪಿಟ್ಟು ಜಿ ಅಂದ್ರ ಇನ್ನೊಂದ್ ಸ್ವಲ್ಪ ಮಾಡ್ರಿ, ಇನ್ನೊಂದ್ ಸ್ವಲ್ಪ ಮಾಡ್ರಿ.
ಏ
ಸತ್ತನಿಲ್ಲ ಕೇಳವ.
ಏ ಸತ್ಯ ಇಲ್ಲ, ಸತ್ತಾನ. ಸ್ವಲ್ಪ ಹಿಂಗ ಅಳ್ಳಾಡ್ತತಿ ಅದಷ್ಟ, ಇನ್ನ ಸಟದಿಲ್ಲ ಅದು.
ಸಟ್ರಿಲ್ಲ.
ಯಾವ್ದು ಮುರಿದು ಇಡ್ತ ನೋಡಿ ಈಗ ನಡಪಡ ಮುರಿದು. ಹಾ ತೋರ್ಸ್ಮಾ.
छोड़ो जी, मुझे शर्म आती.
ಇಂಥ ಹೊತ್ನ್ಯಾಗ ಸರ್ಬತ್ ಕೊಡ್ತಾಳ, ಕಬ್ಬಿನ ಹಾಲು ಕೊಡ್ತಾಳ ಅನ್ಕಳು.
ಆಕಿಗೆ ಇದು ಬೇಕು, ಕೊಡಾಯ್ಸ್ರಮ್.
ಏನು? ಹ್ಮ್ ಹ್ಮ್
30 30 ಇಲ್ಲಂದ್ರೆ ನಡಗ ಹತ್ತಕ್ಕಿ ಹಿಂಗೆ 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 ಹಿಂಗೆ
ಅಲ್ಲಿ MSL ಐತಿ, ಹೋಗಿ ಕೊಡ್ಸು ನಾವು.
ಬಂದಾಗಿರ್ತಾವ.
ಬಂದಾಗಿರ್ತತಿ.
ಏ ಎಲ್ಲೇವ ಶರಮ್ ಮಾತ್ರ ನಾಚಿಕೆ ಬರ್ತಂತ ಅರ್ಥದ.
ಯಾಕ? ಸರ್ ಮತ್ತೆ ಅಂದ್ರೆ ನಾಚಿಕೆ ಬರ್ತತ.
ಹಾ
ನಾನು ಮುಂದೆ ಅದ್ರ ನಾಚಿಕೆ, ಅವ ನೋಡಿದ್ರೆ ಬೇರೆ, ನಾನ್ ನೋಡಿದ್ರೆ ಬೇರೆ, ಅವ ಮಾಡಿದ್ರೆ ಬೇರೆ. ನಾ
ಎಷ್ಟು ಮಾತಾಡಕತ್ತನ ಬಾಡ್ಯಾ.
ಯಪ್ಪ ಗಂಡಗ ಬಾಡ್ಯ ಲೇ, ಇವತ್ತು ಬಾಡ್ಯ ಆತಾಳ, ನಾಡ್ ರಾಡೆ ಆತಾಳ, ನಾಡ್ದ ಚಿಟ್ಟೆ ಆತಾಳ. ದೋಸ್ತ, ನೀ ಉಳಿಬೇಡ. ನಿನ್ನ ಮನ್ನಿಗೆ ರೊಕ್ಕ ಇರ್ಲಿಲ್ಲ ಅಂದ್ರೆ 25 ರೂಪಾಯಿ ತಗೋ, ಒಟ್ಟ ನೆಟ್ಟಗ ಉರ್ಲಾಕೋ ತಗೋ.
ಎದ್ರಾಗ
ಸರಿ ಸರಿನಿ ಸರಿ, ಎಷ್ಟು ಮಾತಾಡ್ತಾನ ಸರಿ.
ಸತ್ಯ ಇಲ್ಲ.
ತಗೊಳ್ಳೆ ತಗೊಳ್ಳೆ ನನ್ನೇ ತಗೊಳ್ಳೆ, ಹೃದಯ ಬೇಕಾ ಹೃದಯವಂತ ಬೇಕಾ, ತಗೊಳ್ಳೆ ನೀನ್ ತಗೊಳ್ಳೆ.
ನಿಮ್ಮ ಮೌನ್ ತಾಳೇನು ಉಪ್ಪಿಡ್ತೀನ ಗಂಗಾಳು ಇವು. ಒಂದು ಕೆಲಸ ಮಾಡಿ, ಸಣ್ಣ ಗೌಂಡ್ಯಾರ ಕೈಯಾಗ ಸಿಮಿಟಿನ್ ಪುಟ್ಟಿರ್ತಾವನ್ ಕೆಬ್ಬಂದು, ಅವ್ನ್ ಕಟ್ಕೋ ಗಳ್ಳ ಗಳ್ಳ ಅಡ್ಡಾಡತ್ತ.
ಲೋಕಾಪುರ ಮಾಲನ್ಗತ್ತೆ. ಬಡಿ ಬೇಡ, ಹಂಗ ಊರ್ ಸನಿ ಐತಿ ನಂದು. ಆತ್ ಮತ್ ನಾ ಊರಿಗೆ ಹೋಗೋದು ಅಜ್ಜಕತ್ನಿ. ಯಾವಾರ ಕಟ್ಟಿದತ್ತ ಕಟ್ಟಿಸ್ಕೊಂಬಂದಾಳ ಅದನ್ನ.
ಯಾಕೇನಾಯ್ತು?
ಲೇ, ಯಾರು ಕಟ್ಟಾರ್ಲಿ ಅದನ್ನ?
ನನ್ನ ಗಂಡ.
ಯಾವ್ಲಿ ಅವ ಗಂಡ?
ನೋಡು ಎಷ್ಟು ಚಂದದಾನ ನೋಡು.
ಇವ?
ಹೀರೋ ಇದ್ದಾನ ನೋಡು, ಸುದೀಪ್ ಸುದೀಪ್. ಅಪ್ಪಾಜಿ ಬಾಳ ಬಗ್ಬೇಡ, ಸರಿ ಇಲ್ಲ ಇಲ್ಲಿ.
ಅವನವನ್ ಟೀ.
ನೋಡು, ಹಿಂಗ್ಯಾಕೆ ಎದೆ ನೋಡು ಎಷ್ಟು ಚಂದ ಆಸ್ತಿ ಐತಿ, ಅಂತಸ್ತಿ ಐತಿ, ರೊಕ್ಕ ಐತಿ, ರೂಪಾಯಿ ಐತಿ, ಎಲ್ಲ ಐತಿ. ಎಲ್ಲ ಕೆಲಸ ಅವ ಮಾಡ್ತಾನ, ಕಣ್ಣ ಕಣ್ಣಿಟ್ಟು ನೋಡ್ಕೊಂತಾನ.
ಕಣ್ಣ ಕಣ್ಣಿಟ್ಟು ಅಷ್ಟೇ ನೋಡ್ಕೋಬೋದವ, ಬ್ಯಾರೆ ಕೆಲ್ಸ ಮಾಡ್ಲಿಲ್ಲ ಅಂದ್ರೆ ಮತ್ತೇನೈತಿ ಕೆಲ್ಸ?
ಏಯ್, ಎದ್ಕ ಸರಿ, ಎದ್ಕತ್ತ ಸರಿ.
ಲೇ ಲೇ, ನಿನಗೆ ಮದುವೆನ ಬೇಕಂದಿದ್ರೆ ಇಲ್ಲಿ ಕುತ್ತಾರೊಳಗೆ ಯಾವನಾರ ಮದುವೆ ಆಗಿದ್ರು ನನಗೆ ಅಷ್ಟು ಬೇಜಾರಿರ್ತಿರ್ಲಿಲ್ಲ. ಎಲ್ಲ ಬಿಟ್ಟು ಇವನ್ ಮದುವೆ ಆದಲ್ಲ, ಅವ್ನ ರೊಕ್ಕ ನೋಡಿ ಬೆನ್ನತ್ಯ. ಲೇ, ಅವ್ನ ರೊಕ್ಕ ಐತಿ, ರೂಪಾಯಿ ಐತಿ, ಮನಿ ಐತಿ, ಆಸ್ತಿ ಐತಿ, ತಗೊಂಡು ಏನು ಮಾಡಾಕಿ? ಏನಿದ್ರೆ ಏನು ಬತ್ತು ಅವಂದು?
ಅವಂದು.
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 ನೀ ಯಾಕೆ ನೋಡಕ್ ಹೋಗಿದ್ದಿ? ಮನುಷ್ಯ ಚಲೋ ಇಲ್ಲ ನೀವು. ಅವಂದು.
ಅವಂದು.
ಅದ ಇಲ್ಲ.
ಅದೇ ಅಂದ್ರೆ?
ಸಿಮ್ ಇದ್ರು ಮೊಬೈಲ್ ಇಲ್ಲ, ಮೊಬೈಲ್ ಇದ್ರು ಸಿಮ್ ಇಲ್ಲ, ಎಡ್ಡು ಇದ್ರು ನೆಟ್ವರ್ಕ್ ಹೊಯ್ಕೋತ ಹೋಗಿತ್ತು.
ಸಿಮ್ ಅಂದ್ರೆ?
ಹೇಳ್ರಿ ನೀವರ. ಸರ್ ಅದರ್ಗಪ್ಪ ಹೇಳ್ತಾರ. ಹೇಳ್ರಿ, ಹೆಂಗ್ ಹೇಳ್ತೀರಿ ಹೇಳ್ರಿ. ಆ ಆಯಪ್ಪ ಏನಿಲ್ಲತ್ತ? ಹಾ, ತಮ್ಮಿಲ್ಲತ್ ನೋಡಿ. ಆ ತಮ್ಮಗೂ ಗೊತ್ತಾಗೈತೆ ಅವ್ನ್ ತಮ್ಮ ಇಲ್ಲದ್ದು.
ತಮ್ಮ ಯಾಕಿಲ್ಲ?
ನಿಮ್ ತಂಗಿ ಗೊತ್ತಾಗಿಲ್ಲ?
ಅಲ್ಲ, ಇರೋ ಒಬ್ಬದಾನ, ತಮ್ಮ ಇಲ್ಲ ಅವಂಗ, ತಮ್ಮ ಇಲ್ಲ, ತಂಗಿನೂ ಇಲ್ಲ.
ಹಾ, ತಮ್ಮಲ್ಲ ಯವ್ವ.
ಮತ್ತೆ ಯಾವುದು?